ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ಸಾಗರದ ಜೈ ಭುವನೇಶ್ವರಿ ಗಣಪತಿ ವಿಸರ್ಜನೆ ವೇಳೆ ನಡೆದಿದೆ ಎನ್ನಲಾದ ಘಟನೆಯ ಬಗ್ಗೆ ವಿಡಿಯೋ ಸಂದೇಶಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುವವರಿಗೆ ಕಠಿಣ ಕ್ರಮ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಖಡಕ್ ವಾರ್ನಿಂಗ್ ಸಾಗರದ ಜೈ ಭುವನೇಶ್ವರಿ ಯುವಕ ಸಂಘದ ಗಣಪತಿ ವಿಸರ್ಜನಾ ಮೆರವಣಿಗೆ ಸಮಯದಲ್ಲಿ ನಡೆದಿದೆ ಎನ್ನಲಾದ ಘಟನೆಯ ವಿಡಿಯೋ ವೈರಲ್ ಮಾಡಿದರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ ಭಾನುವಾರ ಜೈ ಭುವನೇಶ್ವರಿ ಯುವಕ ಸಂಘದ ಗಣಪತಿ ವಿಸರ್ಜನಾ ಸಮಯದಲ್ಲಿ ಅಪ್ರಾಪ್ತ ಬಾಲಕರಿಂದ ನಡೆದಿದೆ ಎಂಬ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಹರಿಬಿಡುತ್ತಿದ್ದು ಇದರಿಂದ ಶಾಂತಿ ಕದಳುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಮಾಧ್ಯಮಗಳಿಗೆ ತಿಳಿಸಿದರು ಇವತ್ತು ಸಾಗರ ನಗರದಲ್ಲಿ ಶ್ರೀ ಭುವನೇಶ್ವರಿ ಯುವಕರ ಸಂಘದ ಒಂದು ಗಣಪತಿಯ ಮೆರವಣಿಗೆ ಸಮಯದಲ್ಲಿ ಅಲ್ಲಿ ಸಂಘಟಕರು ಯಾರಿರ್ತಾರೆ ಮತ್ತು ಅಲ್ಲಿಯ ಪದಾಧಿಕಾರಿಗಳು ಯಾರಿರ್ತಾರೆ ಅವರಿಗೆ ಒಂದು ವಿಚಾರವಾಗಿ ಅಸಮಾಧಾನ ಆಗಿತ್ತು ಪೊಲೀಸವ್ರ ಜೊತೆಗೂ ಕೂಡ ಅಸಮಾಧಾನವನ್ನು ಹಂಚಿಕೊಂಡರು ಪೊಲೀಸವರು ನಮ್ಮ ಕಡೆಯಿಂದ ಏನೇನು ಕ್ರಮಗಳನ್ನ ನಾವು ಮಾಡಬೇಕು ಅದನ್ನೆಲ್ಲನೂ ಕೂಡ ಮಾಡ್ತೀವಿ ಅಂತಂದು ಆಶ್ವಾಸನೆ ಕೊಟ್ಟ ನಂತರ ಮೆರವಣಿಗೆನ ಮತ್ತೆ ಅವರು ಮುಂದುವರೆಸಿದರು ಮೆರವಣಿಗೆ ಮುಂದುವರಿಸಿ ಈಗ ಶಾಂತಿಯುತವಾಗಿ ನಡೀತಾ ಇದೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಮೆರವಣಿಗೆ ಕೂಡ ಅಂತ್ಯ ಆಗುತ್ತೆ ಅದಾದ ನಂತರ ಗಣಪತಿಯ ವಿಸರ್ಜನೆ ಕೂಡ ಆಗುತ್ತೆ ಶಾಂತಿಯುತವಾಗಿದೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಈ ವಿಚಾರವಾಗಿ ಆ ವಿಡಿಯೋ ತುಣುಕು ಏನು ಬಂದಿದೆ ತಮಗೂ ಕೂಡ ಗೊತ್ತಿದೆ ಸೆಕ್ಷನ್ ಟ್ವೆಂಟಿ ಆಫ್ ಬಿ ಎನ್ ಎಸ್ ಕೂಡ ಅಪ್ಲಿಕಬಲ್ ಆಗೋದ್ರಿಂದ ಯಾವುದೇ ರೀತಿ ಸುದ್ದಿನ ಹಬ್ಸೋದಾಗಿರಲಿ ಅಥವಾ ವಿಡಿಯೋನ ಸರ್ಕ್ಯುಲೇಟ್ ಮಾಡೋದಾಗಿರಲಿ ಅಪರಾಧ ಆಗಿರುತ್ತೆ ಆದ್ದರಿಂದ ಯಾರು ಕೂಡ ಈ ರೀತಿ ವಿಡಿಯೋಗಳನ್ನ ಸರ್ಕ್ಯುಲೇಟ್ ಮಾಡ್ತಕ್ಕಂಥ ಕೆಲಸನ ಮಾಡಬಾರ್ದು ಆ ರೀತಿ ಏನಾದರೂ ವೀಡಿಯೋ ಸರ್ಕ್ಯುಲೇಟ್ ಆಗಿದೆ ಅಥವಾ ಸೆಕ್ಷನ್ ಟ್ವೆಂಟಿ ಆಫ್ ಬಿ ಎನ್ ಎಸ್ ವೈಲೇಟ್ ಆಗಿದೆ ಅಂತಂದರೆ ಅಂಥವ್ರ ವಿರುದ್ಧ ಕ್ರಮ ತಗೊಳ್ತೀವಿ